Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಸಕ್ಕತ್ತಾಗಿರುವಂಥ ಒಂದು ಸ್ಲೀವ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಮೊನ್ನೆ ಒಂದಷ್ಟು ಬ್ಲೌಸ್ಗಳನ್ನ ತೋರಿಸೋ ಒಂದು ವಿಡಿಯೋ ಹಾಕಿದ್ದೆ ನಾನು, ಅದರಲ್ಲಿ ಈ ಬ್ಲೌಸ್ ಕೂಡ ಇತ್ತು. ಇದು ಬಂದುಬಿಟ್ಟು ಅವರು ಕಸ್ಟಮರೇ ನನಗೆ ಡಿಸೈನು ಆರಿ ವರ್ಕಲ್ಲಿದ್ದಂಥ ಡಿಸೈನ್ನ ಕಳಿಸಿದರು ನೋಡೋರಂತೆ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ಈಸಿಯಾಗಿ ನೀವು ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸ್ನ ನೋಡ್ಬೋದು. ನೋಡಿ, ಈಗ ಒಂದು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಅದ್ರ ಮೇ ಅದ್ರ ಪಕ್ಕದಲ್ಲಿ ನಾನು ಬಾಲ್ ಚೈನು, ಸ್ಟೋನ್ ಚೈನು, ಒಂದು ಬಾಲ್ ಚೈನು ಮೂರೂ ಒಟ್ಟಿಗೆ ಹಿಡ್ಕೊಂಡು ಈ ಥರ ಹಾಕ್ತಾಯಿದ್ದೀನಿ. ಈ ಥರ ನೀವು ಹಾಕಬೇಕು ಅಂತಂದರೆ ಆದಷ್ಟು ಐದನೇ ನಂಬರ್ನಲ್ಲಿ ಹಾಕ್ಕೊಳ್ಳಿ. ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಫೈವ್ವರೆಗೂ ರೀಚ್ ಮಾಡಿ ಇಟ್ಕೊಂಡಾಗ ನಿಮಗೆ ಈಸಿಯಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಫಸ್ಟೇ ನಾನಿಲ್ಲಿ ಡ್ರಾಯಿಂಗ್ ಮಾಡ್ಕೊಂಡಿದ್ದೆ. ಒಂದು ಆರ್ಚ್ ಅಂದರೆ ಕರು ಶೇಪ್ ಬರೋ ಥರ ಮಾಡಿಕೊಂಡು, ಅಂದರೆ ಒಂದು ಒಂದೊಂದು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಫ್ರೆಂಡ್ಸ್. ಏನು ಗೊತ್ತಾ, ಇದು ಡಿಸೈನ್ಸ್ ಹೆವಿ ಇರೋದ್ರಿಂದ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ನಾನು ಮಾರ್ಕ್ ಮಾಡಿರೋದನ್ನು ತೋರಿಸಿಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಏನು ಗೊತ್ತಾ, ಹಾಫ್ ಸರ್ಕಲ್ ಹಾಕ್ಕೊಂಡು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಹಾಫ್ ಸರ್ಕಲ್ ಹಾಕ್ಕೊಳ್ಳಿ. ನೀಟಾಗಿ ಲೀವ್ಸ್ನ ಹಾಕ್ತಾ ಹೋಗಿ. ಇಲ್ಲಿ ನಾನು ಒಂದು ಕಲರ್ ಡಬಲ್ ಕಲರ್ನ ಹಾಕ್ತೀನಿ. ಒಂದು ಆಫ್ ವೈಟ್ ಕಲರ್ ಅಂದರೆ ಕ್ರೀಮ್ ಕಲರು, ಇನ್ನೊಂದು ಬಂದುಬಿಟ್ಟು ಇದು ಕಾಫಿ ಕಲರು. ಸ್ಯಾರಿ ಬಂದುಬಿಟ್ಟು ಕಾಫಿ ಕಲರಲ್ಲೇ ಬಿ ಇದ್ದಿದ್ದು ಇದು. ಬ್ಲೌಸ್ ಮತ್ತು ಪಿಸ್ತಾ ಗ್ರೀನ್ ಕಲರ್ ಬಂದಿತ್ತು. ಹಾಗಾಗಿ ನೋಡಿ ಇಲ್ಲಿ ನಾನು ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ. ಯಾವುದೇ ಡಿಸೈನ್ ಆಗಲಿ ಫ್ರೆಂಡ್ಸ್, ಆರಾಮಾಗಿ ಈ ರಾಲ್ಸನ್ ಮಿಷಿನಲ್ಲಿ ಈಸಿಯಾಗಿ ನಾವು ಮಾಡ್ಬೋದು. ಮತ್ತು ಜೊತೆಗೆ ಏನಪ್ಪ ಆಗಿದೆ ಅಂತಂದರೆ, ನನ್ನ ಮಿಷಿನ್ ಏನಾಗಿದೆ ಅಂತಲೇ ಗೊತ್ತಿಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ತಿದೆ, ಏನಕ್ಕಂತ ಅರ್ಥ ಆಗಿಲ್ಲ. ಪಾಪ ಮೊನ್ನೆನೂ ನಂಗೆ ಯಾರೋ ಕೇಳಿದರು, ಮೇಡಮ್ ಪದೇ ಪದೇ ಶಟಲ್ ಚೇಂಜ್ ಆಗ್ತಿದೆ ಅಂತ ಅಂದ್ಬಿಟ್ಟು. ನನ್ನ ಮಿಷಿನ್ ಕೂಡ ಇವಾಗ ಸೇಮ್ ಪ್ರಾಬ್ಲಮ್ ಆಗ್ತಿದೆ, ಮತ್ತೆ ಮತ್ತೆ ಶಟಲ್ ಚೇಂಜ್ ಆಗ್ತಿದೆ. ಅದು ಏನಕ್ಕೆ ಅಂತಂದರೆ ಒಳಗಡೆ ಒಂದು ಕಡ್ಡಿ ಥರ ಇರುತ್ತೆ, ಅದು ಒಂದು ಅದು ಒಂದು ಸ್ವಲ್ಪ ಜರುಗ್ಬಿಡ್ತು ಅಂತಂದರೆ ಆ ಥರ ಆಗುತ್ತೆ. ಅಂದರೆ ಅದು ಏನಕ್ಕೆ ಆಗ್ತಿದೆ ಅಂತ ನನಗೂ ಗೊತ್ತಿಲ್ಲ. ಈಗಲೂ ಕೂಡ ಇವಾಗ ಇದು ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಇದು ಮುಗ್ದಿದ ತಕ್ಷಣ ಮತ್ತೆ ನಾನು ಮೆಕ್ಯಾನಿಕ್ನ ಬರೋಕ್ಕೆ ಹೇಳಿದ್ದೀನಿ. ಯಾಕೆಂದರೆ ಇದೇ ಥರ ರಿಪೇರಿ ಬರ್ತಾನೇ ಇದೆ. ಅದು ನೋಡಿ ನೀಟಾಗಿ ಬರಲ್ಲ ಸ್ಟಿಚ್ಗಳು, ಅಂದರೆ ಫಾಸ್ಟಾಗಿ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು. ನೋಡಿ ಇಲ್ಲಿ ಆಫ್ ವೈಟ್ ಕಲರಲ್ಲಿ ಕೂಡ ನಾನು ಹಾಕ್ತಾಯಿದ್ದೀನಿ. ಸೇಮ್ ಅಲ್ಲಿ ನಾವು ಏನು ಪೆಟಲ್ಸ್ ಹಾಕ್ಕೊಂಡಿದ್ದೀವಲ್ವ, ಲೀಫ್ಗಳನ್ನ ಹಾಕ್ಕೊಂಡಿದ್ದೀವಲ್ವ, ಅದೇನೇ ಹಾಕ್ತಾಯಿದ್ದೀನಿ ಇಲ್ಲೂ. ಇದಿಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೂ ಸ್ಲೀವ್ ಫುಲ್ಲು ವರ್ಕ್ ಇದೆ ಇದು. ಹಾಗಾಗಿ ತುಂಬಾ ಚೆನ್ನಾಗಿತ್ತು ಡಿಸೈನು. ಅದರಲ್ಲೂ ಇನ್ನೊಂದೇನಪ್ಪ ಅಂತಂದರೆ ಪ್ಲೈನ್ ಪೀಸ್ಗಳ ಮೇಲೆ ಹಾಕ್ಕೊಂಡಾಗ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್ಸು. ನೀವು ಇದೇನೆಂದರೆ ಬಾರ್ಡರ್ ಇರೋದ್ರಿಂದ ಬಾರ್ಡರ್ ಇರೋದ್ರಿಂದ ಇದೇನಾಗ್ತಿದೆ ಅಂತಂದರೆ ಸ್ವಲ್ಪ ನಿಮಗೆ ಮರ್ಜ್ ಕಾಣುತ್ತೆ ಡಿಸೈನು. ಆದರೆ ಪ್ಲೈನು ಇವರು ಇದನ್ನೇ ಬೇರೆ ಕಲರ್ ಪೀಸ್ ತೊಗೊಂಡು ಪ್ಲೈನ್ ಪೀಸ್ ಮೇಲೆ ಹಾಕ್ಕೊಂಡಿದ್ರೆ ಲುಕ್ ವೈಸಲ್ಲಿ ಸಖತ್ತಾಗಿ ಕಾಣಿಸ್ತಿತ್ತು. ಆದರೆ ಇದು ಏನು ಕಡಿಮೆ ಇರಲಿಲ್ಲ, ಚೆನ್ನಾಗೇ ಬಂದಿತ್ತು. ನೋ ಏನಂದರೆ ಇದು ಆರಿ ವರ್ಕಲ್ಲಿದ್ದಂಥ ಡಿಸೈನ್ ಅಷ್ಟೇ. ಅಂದರೆ ಅವರು ಬರೀ ಸ್ಟೋನ್ಸ್ಗಳನ್ನ ಬೀಡ್ಸ್ಗಳನ್ನ ಹಾಕಿ ವರ್ಕ್ ಮಾಡಿದರು. ಮತ್ತು ಅದು ಬೇಡ ನನಗೆ ಸ್ಟೋನ್ಸು ಬೀಡ್ಸ್ ಎಲ್ಲ ಬೇಡ, ಇದರಲ್ಲೇ ಹಾಕ್ಕೊಡಿ ನನಗೆ ಅಂತ ಕೇಳಿದ್ದಕ್ಕೆ ನಾನು ಥ್ರೆಡ್ ವರ್ಕಲ್ಲಿ ಮಾಡಿಕೊಟ್ಟಿದ್ದೀನಿ ಅಷ್ಟೇ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದನ್ನು ಬೇಕಾದರೆ ನೀವು ನೋಡಿ ಬೇಕಿದ್ರೆ ನೀವು ಆರಿ ವರ್ಕ್ ಹಾಕ್ತಾರಲ್ವ ಅವ್ರ ಹತ್ರ ತೊಗೊಂಡೋಗ್ಬಿಟ್ಟು ತೋರಿಸಿ ನೋಡಿ, ಅವ್ರು ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಡಿಸೈನಿಗೆ ನಾನು ಮೊನ್ನೆ ಯಾರೋ ಹೇಳಿದರು, ಅಕ್ಕ ಬೆ ರೇಟನ್ನು ಕೂಡ ಹಾಕಿ ಮೇಡಮ್ ನೀವು ಅಂತ ಅಂದ್ಬಿಟ್ಟು ಕೇಳಿದರು. ಎಲ್ಲ ಕಡೆ ನಾವು ರೇಟ್ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕೆ ಅಂತಂದರೆ ನಾವು ರೇಟ್ ಹೇಳೋದ್ರಿಂದ ನಮ್ಮ ಥರನೇ ಬೇರೆಯವರು ಕೆಲಸ ಮಾಡ್ತಿರ್ತಾರಲ್ವ, ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು ಅಂತ ನನ್ನ ಇಂಟೆನ್ಷನ್ ಅಷ್ಟೇ. ಯಾಕೆ ಅಂತಂದರೆ ಇವಾಗ ನಾನೇನೋ ಈ ರೇಟ್ ಮಾಡಿರ್ತೀನಿ, ಪಾಪ ಬೆಲೆ ಬೇರೆ ಕಡೆ ಅದಕ್ಕೆ ಇದಕ್ಕೆ ಇನ್ನೂ ತುಂಬ ರೇಟ್ ಇರುತ್ತೆ, ಅವರು ಪಾಪ ಬೇಜಾರು ಮಾಡ್ಕೊತಾರೆ ಅಂತ ಅಂದ್ಬಿಟ್ಟು. ಮತ್ತು ಆ ಕಸ್ಟಮರ್ಸು ಅಷ್ಟೇ, ಏನು ಅಲ್ಲೆಲ್ಲ ಅಷ್ಟಕ್ಕೆ ಮಾಡ್ತಾರೆ ನೀವು ಇಷ್ಟಕ್ಕೆ ಮಾಡ್ತೀರಾ ಅಂಥೇಳಿ ಅದು ದೊಡ್ಡ ಇಶ್ಯೂ ಮಾಡ್ತಾರಪ್ಪ. ಅದಕ್ಕೆ ರೇಟ್ ಹೇಳೋಕ್ಕೆ ಬೇಜಾರಾಗುತ್ತೆ. ಯಾಕಂದರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ರೇಟ್ಗಳಿರುತ್ತೆ. ಇವಾಗ ನಮ್ಮ ಏರಿಯಾದಲ್ಲಿ ಕಡಿಮೆ ಇರ್ಬೋದು, ಸಿಟಿ ಏರಿಯಾ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಇರ್ಬೋದು. ನಾವು ಸ್ವಲ್ಪ ಸಿಟಿಯಿಂದ ಹೊರಗಿದ್ದೀವಿ, ಅಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರು ಡಿಸ್ಟೆನ್ಸ್ ಇದೆ ನಮಗೆ, ಅಂದರೆ ಸಿಟಿ ಮಾರ್ಕೆಟ್ಗೂ ನಮಗೂ. ಅಂದರೆ ಹಳ್ಳಿ ಥರ ವಾತಾವರಣ ಇಲ್ಲ, ಸಿಟಿನೇ, ಆದರೆ ಮೇಯ್ನ್ ಸಿಟಿ ಅಲ್ಲ ಆಯಿತಾ. ಅಂದರೆ ಆ ಥರ ಪ್ರಾಬ್ಲಮ್ ಆಗುತ್ತೇನೋ ಬೇಜಾರಾಗುತ್ತೇನೋ ಅಂತ ಅಂದ್ಬಿಟ್ಟು ನಾನು ರೇಟ್ ಹೇಳೋಕ್ಕೆ ಹೋಗಲ್ಲ. ಇದೇ ಆರಿ ವರ್ಕನ್ನ ನಾನು ಮೊನ್ನೆ ಒಂದು ಬ್ಲೌಸ್ನ ನಾನು ಕೊಟ್ಟು ಬಂದಿದ್ದೀನಿ ಆರಿ ವರ್ಕ್ ಮಾಡೋಕ್ಕೆ ಅಂತಲೇ. ಯಾಕಂದರೆ ಈ ಸರ್ತಿ ಎಲ್ಲನೂ ಆರಿ ವರ್ಕ್ ಡಿಸೈನ್ಸೇ ಮಾಡಿಸ್ತಾ ಇರೋದು, ಮದುವೆ ವೆಡ್ಡಿಂಗ್ ಬ್ಲೌಸಸ್ ಅಂತ ಅಂದ್ಬಿಟ್ಟು ಅವರೇ ಅವರೇ ಕೇಳಿದರು ಅಂಥೇಳಿ ಅದನ್ನೇ ಮಾಡಿಸ್ತಾ ಇದ್ದೀನಿ. ನಾನು ಮಾಡಿಸ್ತಾ ಇದ್ದೀನಲ್ವ, ಅಲ್ಲಿನೂ ಅಷ್ಟೇ ಅವರು ಒಂದೊಂದು ಬ್ಲೌಸಿಗೆ ಆರು ಸಾವಿರ ಮೂರು ಸಾವಿರ ಈ ಥರ ರೇಟ್ಗಳು ಹಾಕಿದ್ದಾರೆ. ಸಿಂಪಲ್ ಒಂದೇ ಒಂದು ಎಳೆ ಮಾಡಿ ಒಂದು ಮೂರು ಮೂರು ಮಾ ಸೇಮ್ ಇವಾಗ ನಾವೇನು ಮೂರು ಮೂರು ಲೀಫ್ ಹಾಕಿ ಮಾಡ್ತೀವಲ್ವ, ಅದನ್ನು ಬೀಡ್ಸಲ್ಲಿ ಹಾಕೋಕ್ಕೆ ಅವರು thousand thousand five hundred thousand ಫ ಟೂ ಹಂಡ್ರೆಡು ಈ ಥರ ಎಲ್ಲ ಚಾರ್ಜ್ ಮಾಡಿದ್ದಾರೆ. ನಿಜ ನಾನು ಅದೇ ಅಂದ್ಕೊಂಡೆ, ಏನಪ್ಪ ಇಷ್ಟೊಂದು ರೇಟ್ ಹೇಳ್ತಾರಲ್ವ ಅಂತ. ಆದರೆ ಅದೇ ನೋಡಿ, ಇದೇ ಡಿಸೈನ್ ಅವ್ರು ಬೇರೆ ಹತ್ರ ಮಾಡಿಸ್ತೀನಿ ಅಂದಿದ್ರೆ, ಆರಿ ವರ್ಕಲ್ಲಿ ಮಾಡಿಸ್ತೀನಿ ಅಂದಿದ್ರೆ ಅವ್ರಿಗೆ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ ಒಂದು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ರೇಟ್ ಮಾಡ್ತಿದ್ರು, ಚಾರ್ಜ್ ಮಾಡ್ತಿದ್ರು ಅವರು. ಆದರೆ ಇದನ್ನು ನಾನು ಥ್ರೆಡ್ ವರ್ಕಲ್ಲಿ ಮಾಡಿಕೊಟ್ಟಿರೋದಕ್ಕೆ ಕಡಿಮೆ ಅಮೌಂಟ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸಾವಿರದ ಇನ್ನೂರು ರೂಪಾಯಿನೋ ತೊಗೊಂಡಿದ್ದೀನಿ ಅನಿಸುತ್ತೆ. ಇದಾಗಲೇ ತೊಗೊಂಡೋಗ್ಬಿಡ್ತಾರೆ ಬ್ಲೌಸು. ನನಗೆ ಎಡಿಟಿಂಗ್ ಮಾಡಿ ಹಾಕೋಕ್ಕೆ ಟೈಮ್ ಇರಲಿಲ್ಲ. ಸಾವಿರದ ಇನ್ನೂರು ಸಾವಿರದ ಐನೂರು ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇದು ಬ್ಲೌಸ್ ವರ್ಕ್ ಹಾಕೋಕ್ಕೆ. ಆದರೆ ಅವರು ಇದನ್ನು ಆರಿ ವರ್ಕಲ್ಲಿ ಮಾಡಿಸಿದ್ರೆ ಮಾತ್ರ ಜಾಸ್ತಿ ಆಗ್ತಿತ್ತು. ಅವರೇ ಹೇಳಿದ್ರಿಂದ ನಾನು ಇದರಲ್ಲಿ ಮಾಡಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇಲ್ಲಿ ಮಧ್ಯ ಮಧ್ಯ ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ, ನೋಡ್ಬೋದು ನೀವು, ಲೀಫ್ ಪ್ಯಾಟ್ರನ್ನ ಕಟ್ ಮಾಡ್ಕೊಂಡಿರ್ತೀವಿ ಒಂದು, ಓಕೆನಾ. ಆ ಲೀಫ್ ಪ್ಯಾಟ್ರನ್ ಕಟ್ ಮಾಡಿಕೊಂಡು ಅಲ್ಲಲ್ಲೇ ನಿಮಗೆ ಒಂದು ಪೊಸಿಷನ್ ನೋಡ್ಕೊಳ್ಳಿ. ಸ್ಲೀವಲ್ಲಿ ಸ್ಲೀವ್ ಮಾರ್ಕ್ ಮಾಡ್ಕೊಳ್ಳಿ ಫಸ್ಟು. ಮಾರ್ಕ್ ಮಾಡಿಕೊಂಡು ಈ ಸ್ಲೀವ್ ಶೇ ಲೀಫ್ ಶೇಪನ್ನು ಹಾಕ್ಕೊಳ್ಳಿ, ಓಕೆನಾ.
ಲೀಫ್ ಶೇಪ್ನ ಹಾಕ್ಕೊಂಬಿಟ್ಟು ಆಮೇಲೆ ಮಧ್ಯ ಮಧ್ಯ ಲೈನ್ಸ್ ಏನಿದೆ ಆ ಲೈನ್ಸ್ನ ನೀವು ಕವರ್ ಮಾಡ್ಕೊಳ್ಳಿ. ನಿಜ ನಾನು ಮಾರ್ಕ್ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ವೀಡಿಯೋ ತುಂಬಾ ಲೆಂತಿ ವೀಡಿಯೋ ಆಗ್ತಿದೆ. ಈಗಲೇ ಹೆಚ್ಚು ಕಡಿಮೆ ಹದಿನೆಂಟು ಇಪ್ಪತ್ತು ನಿಮಿಷದ ವೀಡಿಯೋ ಇದೆ ಇದು. ಇನ್ನೂ ಲೆಂತ್ ಆದರೆ ಯಾರೂ ನೋಡೋಕ್ಕೆ ಇಷ್ಟಪಡಲ್ಲ ಅಂತ ಅಂದ್ಬಿಟ್ಟು ಅದ್ರದ್ದನ್ನು ಹಾಕಿಲ್ಲ ಅಷ್ಟೇ ನಾನು. ನೋಡಿ ಇವಾಗ ಸಿಲ್ಕ್ ಥ್ರೆ ಜರಿ ಥ್ರೆಡ್ ಇತ್ತಲ್ವ, ಅದರಲ್ಲೇ ನಾನು ಇದನ್ನು ಫಸ್ಟು ಔಟ್ಲೈನ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾವು ಲೀಫು ಏನು ಮಾರ್ಕ್ ಹಾಕಿದ್ದೀವಲ್ಲ ಅದ್ರ ಮೇಲೇ ಔಟ್ಲೈನ್ ಮಾಡ್ಕೋತಾ ಇದ್ದೀನಿ. ನೋಡಿ ತುಂಬಾ ಥ್ರೆಡ್ ಕಟ್ ಆಗ್ತಾಯಿದೆ ಫ್ರೆಂಡ್ಸ್. ಅದರಲ್ಲೂ ಏನಂತಲೇ ಅರ್ಥ ಆಗ್ತಿಲ್ಲ ಮಿಷಿನ್ ಏನಕ್ಕೆ ಈ ಥರ ಆಯಿತು ಅಂತ.
ಇವತ್ತು ಕೂಡ ಮೆಕ್ಯಾನಿಕ್ಕಿಗೆ ಬರೋಕ್ಕೆ ಹೇಳಿದ್ದೀನಿ ಫ್ರೆಂಡ್ಸ್, ನೋಡೋಣ ಬಂದಮೇಲೆ ಇದು ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಬಿಟ್ರೆ ಮತ್ತೆ ರೆಡಿ ಮಾಡಿಸ್ಬೇಕು. ಒಟ್ಟಿನಲ್ಲಿ ಮಿಷಿನ್ಗಳು ಎಷ್ಟು ಚೆನ್ನಾಗಿ ಓಡ್ತಾ ಇರುತ್ತೆ ಅಷ್ಟು ಚೆನ್ನಾಗಿ ಕೆಲಸನೂ ಅಷ್ಟೇ ಚೆನ್ನಾಗಿ ಬರ್ತಿರುತ್ತೆ, ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀವು ಅಷ್ಟೇ ಅವಾಗವಾಗ ನೋಡ್ಕೊಳ್ಳಿ, ಮಿಷಿನ್ಸ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ, ತುಂಬ ನೀಡ್ಲು ಕಟ್ಟಾಗ್ತಿದೆ ಅಂತಂದರೆ, ಅಥವಾ ತುಂಬ ಏನೋ ಹಿಡಿತಾ ಇದೆ ಮಿಷಿನು ಅಂತ ಅಂದ್ರೂ ಅಷ್ಟೇ ಸ್ಟಾಪ್ ಮಾಡಿ, ಇದೆ ಮಾಡೋಕ್ಕೆ ಹೋಗಬೇಡಿ, ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಶಟಲ್ ಚೇಂಜ್ ಆಗುತ್ತೆ ಆಗಿರುತ್ತೆ, ನಮಗೆ ಗೊತ್ತಾಗಲ್ಲ, ಮಾಡ್ತಾನೆ ಇರ್ತೀವಿ. ಎಲ್ಲದನ್ನು ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಫಸ್ಟು ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದನೇ ಫಸ್ಟು ಫಿಲ್ ಮಾಡ್ಕೋತಾ ಇದ್ದೀನಿ, ಅಂದರೆ ಔಟ್ಲೈನ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು coffee colour thread, sari colour ಥ್ರೆಡ್ಡಲ್ಲಿ ಮಾಡ್ಕೊತೀನಿ, ಓಕೆನಾ. ಮತ್ತು ಕೆಲವೊಂದು ಏನು ಗೊತ್ತಾ ಫ್ರೆಂಡ್ಸ್, ನೀವೇ ಓನಾಗಿ ಡ್ರಾಯಿಂಗ್ ಮಾಡಿ ಮಾಡೋದನ್ನು ಅಭ್ಯಾಸ ಮಾಡಿ. ಯಾಕೆ ಅಂತಂದರೆ ನೋಡಿ ಇವಾಗ ಈ ಥರ ಡಿಸೈನ್ಸ್ ಎಲ್ಲ ಯಾರೂ ನಮಗೆ ವಿತ್ ಮೆಜರ್ಮೆಂಟ್ ಎಲ್ಲ ಯಾರೂ ಹೇಳ್ಕೊಟ್ಟಿರಲ್ಲ. ಏನೋ ಒಂದು ಕಲಿತಾ ಇದ್ದೀವಿ ಅಂತ ಅಂದಾಗ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ನಾವೇ ಸ್ವಲ್ಪ ಮೈಂಡ್ ಯೂಸ್ ಮಾಡಿ ಮಾಡಬೇಕಾಗತ್ತೆ. ಒಂದು ಡಿಸೈನ್ ನಮಗೆ ತೋರಿಸಿದ ಕೂಡಲೇ ಓ ಅದು ಇದೇ ಥರ ಬರುತ್ತೆ, ನಾವು ಇದೇ ಥರ ಮಾಡಬೇಕು ಅಂತ ನಾವೇ ಐಡಿಯಾ ಮಾಡಬೇಕಾಗತ್ತೆ. ನೋಡಿ ಅದರಲ್ಲೂ ಬಾರ್ಡ್ರು ದಪ್ಪ ಇರೋದ್ರಿಂದ ಸ್ವಲ್ಪ ಇದ್ದಿದ್ದು ಪ್ರಾಬ್ಲಮ್ಮೇ ಆಗ್ತಿತ್ತು ಫ್ರೆಂಡ್ಸ್. ಬಾರ್ಡ್ರ್ ಮೇಲೆ ಹಾಕೋಕ್ಕೆ ಚೆನ್ನಾಗಿ ಬರ್ತಿರಲಿಲ್ಲ ಸ್ಟಿಚ್ಚು, ಆದರೂ ನಾನು ಪದೇ ಪದೇ ಮೇಲೆ ಮೇಲೇ ಹಾಕಿದ್ದೀನಿ. ಅಂದರೆ ಆಮೇಲೆ ಲಾಸ್ಟಲ್ಲಿ ಚೆನ್ನಾಗಿತ್ತು ನೋಡೋಕ್ಕೆ. ಇದು ಕಾಫಿ ಕಲರ್ ಥ್ರೆಡ್ಡಿಂದಲೇ ನಾನು ಲೀಫ್ಗಳನ್ನ ಕೂಡ ಮಾಡ್ಕೋತಾ ಇದ್ದೀನಿ. ಮತ್ತು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಆದಷ್ಟು ಲೈಕ್ ಮಾಡಿ ವೀಡಿಯೋಗೆ. ತುಂಬಾ ಸಪೋರ್ಟ್ ಮಾಡ್ತೀರಾ ನಮ್ಮ ಚಾನಲ್ಗೆ, ನಿಜ ಖುಷಿಯಾಗುತ್ತೆ. ಆದರೆ ನೋಡಿ ಒಂದು ಸೆವೆಂಟಿ ಪರ್ಸೆಂಟ್ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೇ ನೋಡ್ತಾ ಇದ್ದೀರಾ. ಬರೀ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಚಾನಲ್ನ. ಯಾಕೆ ಅಂತಲೇ ಅರ್ಥ ಆಗಲ್ಲ. ಯಾಕೆಂದರೆ ನಾನು ಹೇಳೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೂ ಕೂಡ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರುತ್ತೆ, ನಮಗೂ ಕೂಡ ಖುಷಿಯಾಗತ್ತೆ, ಬಿಡಪ್ಪ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರಲ್ವ ಅಂತ ಅಂದ್ಬಿಟ್ಟು. ನೀವೇನು ಮಾಡ್ತೀರಾ ಅಂತಂದರೆ ಆಲ್ರೆಡಿ ನಿಮ್ಗೆ ಹೆಂಗಿದ್ರು ಬರ್ತಾ ಇರುತ್ತೆ, ನೋಡ್ತಿರ್ತೀರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂತೂ ನೋಡಲ್ಲ. ಹಾಗೆ ಮಾಡೋದ್ರಿಂದ ನಮಗೂ ಏನಾಗುತ್ತೆ, ಇಂಟ್ರೆಸ್ಟ್ ಹೊರಟೋಗುತ್ತೆ ಬರ್ತಾ ಬರ್ತಾ. ಅಯ್ಯೋ ಎಷ್ಟೇ ಒಳ್ಳೊಳ್ಳೆ ವೀಡಿಯೋಸ್ನ ನಾವು ಹಾಕಿದ್ರೂ ಯಾರು ಸಪೋರ್ಟ್ ಮಾಡಲ್ಲ ಬಿಡಿ ಅನ್ನೋಷ್ಟಾಗುತ್ತೆ. ಆದರೆ ಇಲ್ಲಿವರೆಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಬೆಳೆಸಿರೋರ್ಗಂತೂ ನಿಜವೂ ತುಂಬಾ ಧನ್ಯವಾದ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ಈಗಲೂ ಅಷ್ಟೇ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ ಕೂಡ ನೋಡ್ತಾ ಇದ್ದೀರಲ್ವಾ, ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು ನಾನು.
ಯಾವತ್ತೂ ಅಷ್ಟೇ ನಮ್ಮ ಚಾನಲ್ ವೀಡಿಯೋಸ್ ಹಾಕಿಲ್ಲ ಅಂತಂದ್ರೂ ಪಾಪ ಫೋನ್ ಮಾಡಿ ಕೇಳ್ತೀರಾ, ಯಾಕೆ ಮೇಡಮ್ ವೀಡಿಯೋಸ್ ಹಾಕ್ತಾಯಿಲ್ಲ, ಏನಾಯಿತು, ಆರಾಮಿದ್ದೀರಾ, ಹೇಗಿದ್ದೀರಾ ಅಂತ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಥರ ಜನಗಳು ಇರ್ತಾರಲ್ವ, ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ ಯಾರೇನೇ ಹೇಳಿದ್ರು. ನೋಡಿ ಈಗ ಇಲ್ಲಿ ನಾನು ಮಧ್ಯ ಮಧ್ಯ ಏನು ಹಾಕಿದ್ದೀನಿ, ಬರೀ ಲೀಫು ದೊಡ್ಡ ದೊಡ್ಡದಾಗಿ ಹಾಕಿದ್ದೆ ಅಲ್ವಾ, ಅದಕ್ಕೆ ಪುಟ್ ಪುಟ್ ಲೀಫ್ಗಳನ್ನ ಹಾಕ್ಕೊಂಡು ಫಿಲ್ ಮಾಡ್ತಾಯಿದ್ದೀನಿ. ನಾವು ಸ್ಲೀವಲ್ಲೆಲ್ಲ ಯಾವ ರೀತಿ ಡಿಸೈನ್ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಥರನೇ ಇದು. ನಾವು ಸ್ಲೀವಲ್ಲಿ ಮಾಡುವಾಗ ಅದನ್ನೇ ನಾವು ಸಿಂಗಲ್ ಒಂದು ಮಾಡಿ ಚಿಕ್ಕ ಚಿಕ್ಕ ಬುಟ್ಟಗಳನ್ನ ಹಾಕಿರ್ತೀವಿ. ಇಲ್ಲೇನು ಮಾಡಿದ್ದೀವಿ ಅಂತಂದರೆ ಸ್ಲೀವ್ ಫುಲ್ ಬರಲಿ ಅಂತ ಅಂದ್ಬಿಟ್ಟು ಒಂದು ನಾಲ್ಕು ಲೀಫ್ ಡಿಸೈನ್ನ ಮಾಡ್ಕೊಂಡ್ಬಿಟ್ಟು ಲೈನ್ಸ್ನ ಹಾಕೋತಾ ಇದ್ದೀವಿ ಅಷ್ಟೇ. ಇನ್ನೂ ತುಂಬಾ ಬಟ್ಟೆಗಳಿದೆ ಫ್ರೆಂಡ್ಸ್. ಏನು ಗೊತ್ತಾ, ಎಲ್ಲ ಎಂಬ್ರಾಯ್ಡ್ರಿ ವರ್ಕು ಮತ್ತು ಪ್ಯಾಟ್ರನ್ ಬ್ಲೌಸಸ್ ತುಂಬಾ ಇದೆ, ರೆಡಿ ಮಾಡಬೇಕು. ಆದರೆ ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಮಿಷಿನಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಮಿಷಿನ್ ಚೆನ್ನಾಗಿರಬೇಕು. ನೋಡೋಣ ಏನಾಗುತ್ತೆ ಅಂತ. ಆದಷ್ಟು ನಿಮ್ಗೆ ಅಕಸ್ಮಾತ್ ಏನಾದರೂ ಮೆಕ್ಯಾನಿಕ್ ಬಂದಾಗ ವೀಡಿಯೋ ಮಾಡ್ಕೊಳ್ಳೋಷ್ಟು ಟೈಮ್ ಇತ್ತು ಅಂತಂದರೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಬೈ ಚಾನ್ಸ್ ಏನಾದರೂ ಅವ್ರು ಬಂದಾಗ ನಾನು ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಆದರೆ ಸದ್ಯಕ್ಕೆ ಮಿಷಿನ್ ಸರಿ ಹೋದರೆ ಸಾಕಾಗುತ್ತೆ, ಓಕೆನಾ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದೇ ಥರನೇ ನೀವು ಕೂಡ ಡಿಸೈನ್ನ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಜೊತೆಗೆ ಇನ್ನೊಂದೇನೆಂದರೆ ಇದು ಒಂದೇ ಥರನೇ ಅಲ್ಲ, ಈಗ ನೋಡಿ ಲೈನ್ಸಲ್ಲೇ ಈ ಲೀಫ್ ಇಲ್ಲ ಅಂತಂದರೂ ನಾವು ಎಷ್ಟು ಥರ ಕ್ರಿಯೇಟಿವಿಟಿಯಲ್ಲಿ ಮಾಡ್ಬೋದು ಗೊತ್ತಾ. ಮತ್ತು ಪಿಂಟ್ರೆಸ್ಟ್ ಅನ್ನೋ ಆ್ಯಪಲ್ಲಿ ನಿಮಗೆ ತುಂಬಾ ಒಂದು ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ. ನಮಗೇನು ಕ್ಯಾಟ್ಲಾಗ್ ಬೇಕು ಅನ್ನೋದೇ ಏನು ಅವಶ್ಯಕತೆ ಇರಲ್ಲ. ನಮಗೇನಪ್ಪ ಅಂತಂದರೆ ಬಿಗಿನರ್ಸೇ ಆಗಿರಲಿ ಯಾರೇ ಆಗಿರಲಿ ಫಿನಿಶಿಂಗ್ ಒಂದು ಚೆನ್ನಾಗಿ ಮಾಡೋದು ಕಲ್ತಿದ್ದೀವಿ ಅಂತಂದರೆ ಯಾವ ಡಿಸೈನ್ ಕೊಟ್ಟರು ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಅದು ಬರಲ್ಲ ಇದು ಬರಲ್ಲ ಅಂತ ಹೇಳೋ ಮಾತೇ ಬರಲ್ಲ ಇದರಲ್ಲಿ. ಯಾವ ಡಿಸೈನ್ ಕೊಟ್ಟರು ನಾವು ಮಾಡ್ತೀವಿ. ನೀವು ಶಾಪ್ ಇಟ್ಟಿರಿ ಅಥವಾ ಮನೇಲೇ ಮಾಡಿ ಪರವಾಗಿಲ್ಲ, ಯಾವುದನ್ನು ಮಾಡಲ್ಲ ಅಂತ ಹೇಳಬೇಡಿ. ಹೌದಾ ಇರಲಿ ನಾನು ಮಾಡ್ಕೊಡ್ತೀನಿ ಕೊಡಿ ಅಂಥೇಳಿ ತೊಗೊಂಡು ಮಾಡಿ. ಅದರಿಂದನೇ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಕೊನೆಗೆ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಕೆಲಸದ ಮೇಲೆ ನಮಗೂ ಕೂಡ ಒಂದು ನಂಬಿಕೆ ಅನ್ನೋದು ಚೆನ್ನಾಗಿರುತ್ತೆ, ಓಕೆನಾ. ಯಾವ್ದು ಕೊಟ್ಟರು ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನೀವು ಏನೇ ಟ್ರೈ ಮಾಡಬೇಕಾದ್ರೂ ಅಷ್ಟೇ ಫಸ್ಟು ಡ್ರಾಯಿಂಗ್ ಬರ್ಕೊಂಡು ಮಾಡಿ ಅಷ್ಟೇ ನಾನು ಹೇಳೋದು. ಡ್ರಾಯಿಂಗ್ನ ಫಸ್ಟು ಬರ್ಕೊಳ್ಳಿ, ಬರ್ಕೊಂಬಿಟ್ಟು ಆಮೇಲೆ ಟ್ರೈ ಮಾಡಿ. ಇಲ್ಲಿ ನೋಡಿ ನಾನು ಕೂಡ ಅಷ್ಟೇ, ನಾವು ಎಷ್ಟೇ ವರ್ಷದಿಂದ ಕೆಲಸ ಮಾಡ್ತಾಯಿರಲಿ, ಇಲ್ಲಿ ನಾನು ಕೂಡ ಈ ಎಲ್ಲ ಡ್ರಾಯಿಂಗ್ನ ನಾನು ಬರೆದಿದ್ದೀನಿ ಕೈಯಲ್ಲಿ. ಇದಕ್ಕೆ ಯಾವುದೇ ಒಂದು ಟ್ರೇಸಿಂಗ್ ಅಂತ ಏನು ಜಾಸ್ತಿ ಯೂಸ್ ಮಾಡಿಲ್ಲ, ಎಲ್ಲ ಡೈರೆಕ್ಟ್ ಕೈಯಲ್ಲಿ ಬರೆದಿರುವಂಥದ್ದು ಇದು. ನೀವೇ ನೋಡ್ಬೋದು, ಲೈನ್ಸ್ಗಳಾಗಿರ್ಬೋದು, ಲೀಫ್ ಆಗಿ ಲೀಫ್ ಮಾತ್ರ ಪ್ಯಾಟರ್ನ್ ಕಟ್ ಮಾಡ್ಕೊಂಡು ಮಾಡಿದ್ದೀನಿ. ಮಿಕ್ಕಿದೆಲ್ಲ ನಾನು ಮೆಜರ್ಮೆಂಟ್ನ ಟೇಪಲ್ಲಿ ತೊಗೊಂಡು ಡೈರೆಕ್ಟ್ ಡೈರೆಕ್ಟ್ ಹಾಗೆ ಹಾಕಿರೋದು. ಯಾವುದೇ ಟ್ರೇಸಿಂಗ್ ಪೇಪರ್ನ ನಾನು ಯೂಸ್ ಮಾಡಿಲ್ಲ ಇಲ್ಲಿ ಮಾರ್ಕ್ ಮಾಡುವಾಗ, ಎರಡು ಸ್ಲೀವ್ಗೂ ಅಷ್ಟೇ. ಮತ್ತು ಇದನ್ನು ಮಾಡಿಲ್ಲ, ಏನು ಎಲ್ಲೂ ಯಾವುದೇ ಕ್ಯಾಟ್ಲಾಕಿಂದ ನಾನು ತೆಗಿಲಿಲ್ಲ ಇದನ್ನು ಡಿಸೈನ್ನ. ಅವ್ರು ಏನು ಡಿಸೈನ್ ಕಳಿಸಿದ್ರಲ್ವ ಆರಿ ಡಿಸೈನು, ಅದನ್ನು ಫೋನಿಗೆ ಕಳಿಸಿದ್ರು, ಅದನ್ನು ನೋಡಿ ಇಲ್ಲಿ ಡ್ರಾಯಿಂಗ್ ಮಾಡಿ ನಾನು ಮಾಡ್ಕೊಂಡಿರುವಂಥದ್ದು. ಆದಷ್ಟು ಫ್ರೀ ಟೈಮಲ್ಲಿ ಡ್ರಾಯಿಂಗ್ ಬಿಡಿಸೋದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಡ್ರಾಯಿಂಗ್ ಚೆನ್ನಾಗಿ ಬಂತು ಅಂತಂದರೆ ಆಲ್ಮೋಸ್ಟ್ ನಮ್ಮ ವರ್ಕು ಕೂಡ ಚೆನ್ನಾಗಿ ಬರುತ್ತೆ, ಯಾಕಂದರೆ ನಾವು ಅದ್ರ ಮೇಲೆ ಹಾಕ್ತೀವಲ್ವ, ಹಾಗಾಗಿ. ನೋಡಿ ಇದರಲ್ಲಿ ನಾನು
ಕ್ರೀಮ್ ಕಲರ್ ಥ್ರೆಡ್ಡಿಂದ ಪುಟ್ ಪುಟ್ ಲೀಫ್ಗಳನ್ನ ಹಾಕ್ತಾಯಿದ್ದೀನಿ ಅಲ್ಲಲ್ಲೇ ಎರಡೆರಡು. ಚೆನ್ನಾಗಿ ಕಾಣುತ್ತೆ. ಎಲ್ಲ ಬರೀ ಬುಟ್ಟನೇ ಆದರೆ ಚೆನ್ನಾಗಿರಲ್ಲ ಅಂಥೇಳಿ ಆ ಥರ ಹಾಕ್ತಾಯಿದ್ದೆ. ಅವರು ಇದಕ್ಕೆ ಬೀಡ್ಸಲ್ಲೇ ಹಾಕಿದರು, ಎರಡೆರಡು ಲೀಫ್ಗಳು ಬರೋ ಥರ. ಗೋಧಿ ಮಣಿ ಬರುತ್ತೆ ಅಲ್ವಾ, ಅದರಲ್ಲಿ ಹಾಕ್ಕೊಂಡಿದ್ರು ಇದನ್ನು. ಬೇಕಿದ್ದರೆ ಅದ್ರದ್ದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಪಿಕ್ ಹಾಕ್ತೀನಿ, ಅದ್ರದ್ದೊಂದು ಫೋಟೋ. ಇದರಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇದರಲ್ಲಿ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ಕೊಡ್ತೀನಿ ಅದು ಆರಿ ವರ್ಕಲ್ಲಿ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ನೋಡಿ, ಪ್ಲೈನ್ ಇರೋ ಕಡೆ ಎಷ್ಟು ಚೆನ್ನಾಗಿ ಬರ್ತಿದೆ ಸ್ಟಿಚ್ಚು, ಆದರೆ ಬಾರ್ಡ್ರ್ ಇರೋ ಕಡೆಗೆ ಸರಿಯಾಗಿ ಬರ್ತಾ ಇರಲಿಲ್ಲ. ತುಂಬ ಬಟ್ಟೆ ಇದೆ ಫ್ರೆಂಡ್ಸ್. ಏನು ಗೊತ್ತಾ, ಮದುವೆ ಬಟ್ಟೆಗಳು ತೊಗೊಂಡಿರೋದ್ರಿಂದ ತುಂಬಾ ಬ್ಯುಸಿ ಇದ್ದೀನಿ ಈಗ. ಈಗಾಗಲೇ ಈ ಸರ್ತಿ ನಾನು ಒಂದು ಎರಡು ಮೂರು ಮದುವೆ ಬಟ್ಟೆಗಳನ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ. ಪರವಾಗಿಲ್ಲ ಅನಿಸ್ತು. ಯಾಕೆ ಅಂತಂದರೆ ದ ಈ ಸರ್ತಿ ಧನುರ್ಮಾಸದಲ್ಲೂ ಕೂಡ ಫ್ರೀ ಏನಿರಲಿಲ್ಲ, ತುಂಬಾ ಬಟ್ಟೆಗಳಿತ್ತು, ಹಾಗಾಗಿ ಸ್ಟಿಚ್ ಮಾಡ್ತಾನೇ ಇದ್ದೆ. ಮತ್ತು ಇವಾಗ ಇನ್ನೂ ಒಂದು ಇಬ್ಬರು ಜನದಿದೆ ಮದುವೆ ಬಟ್ಟೆಗಳು, ಅದು ಕಂಪ್ಲೀಟ್ ಮಾಡಿಕೊಡ್ಬೇಕು. ಹದಿನೈದಕ್ಕೆ ತುಂಬ ಬಟ್ಟೆ ಕೊಡಬೇಕು, ಯಾವಾಗ ಕೊಡ್ತೀನಿ ಅಂತಲೇ ಗೊತ್ತಿಲ್ಲ, ಇನ್ನೂ ಸ್ಟಿಚ್ಗಳಾಗಿಲ್ಲ. ಅವರು ಆರಿ ವರ್ಕ್ ಮಾಡಿ ಕೊಡೋರು ಅಷ್ಟೇ, ಡೇಟ್ ಕರೆಕ್ಟಾಗಿ ಕೊಟ್ಟಿಲ್ಲ ನನಗೆ. ಎಂಟನೇ ತಾರೀಕಿಗೆ ಕೊಡ್ತೀನಿ ಅಂತ ಹೇಳಿದರು, ನೋಡಿದ್ರೆ ಇನ್ನೂವರೆಗೂ ಕೊಡಲಿಲ್ಲ ಅವರು. ಅದೊಂದು ಬೇರೆ ಟೆನ್ಷನ್ ಆಗಿಬಿಟ್ಟಿದೆ. ಇವಾಗ ಅವ್ರು ಕೊಟ್ಟಿದ ತಕ್ಷಣ ನೈಟೆಲ್ಲ ನಾನು ಕೆಲಸ ಮಾಡಬೇಕಾಗತ್ತೆ. ಅದೇ ಟೈಮ್ ಕರೆಕ್ಟಾಗಿ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಸ್ಟಿಚಿಂಗ್ ಮುಗಿಸ್ಕೋಬೋದಾಗಿತ್ತು. ನೋಡಿ, ಈಗ ಅದು ಆಫ್ ವೈಟ್ ಕಲರಿ ಕಲರಲ್ಲಿ ನಾನು ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ನಮ್ಮ ಚಾನಲಲ್ಲಿ ಕೂಡ ಬರೀ ಇನ್ನೂರ ಮೂವತ್ತೊಂಬತ್ತು ರೂಪಾಯಿಗೆ ಮೆಂಬರ್ಶಿಪ್ನ ತೊಗೊಂಡು ಜಾಯ್ನ್ ಆಗಿಬಿಟ್ಟು ಎಂಬ್ರಾಯ್ಡ್ರಿ ಕಲೀರಿ ಫ್ರೆಂಡ್ಸ್, ಓಕೆನಾ? ಇದೇ ಥರ ನೀವು ಕೂಡ ಎಂಬ್ರಾಯ್ಡ್ರಿನ ಚೆನ್ನಾಗಿ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು. ನೋಡಿ, ಇವಾಗ ಇದು ಒಂದು ಡಿಸೈನಿಗೆ ನಾನು ಒಂದೂವರೆ ಸಾವಿರ ಅಂತಲೇ ತಿಳ್ಕೊಳ್ಳಿ. ಬರೀ ಒಂದೂವರೆ ಸಾವಿರ ರೂಪಾಯಿ ನಾನು ಬರೀ ವರ್ಕ್ಗೆ ತೊಗೊಂಡಿದ್ದೀನಿ ಅಂತಂದರೆ ನೆಕ್ಸ್ಟ್ ನೀವು ಇನ್ನು ಸ್ಟಿಚಿಂಗಿಗೆ ಎಷ್ಟು ತೊಗೊಳ್ಳಲ್ಲ ಅಲ್ವಾ? ಎಲ್ಲ ಸೇರಿ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ರೂಪಾಯಿ ಆಗುತ್ತೆ. ಒಂದೇ ದಿನದಲ್ಲಿ ಅರ್ನ್ ಮಾಡ್ಬೋದು. ಇದು ಒಂದು ಬ್ಲೌಸ್ನ ಒಂದು ದಿನದಲ್ಲಿ ನೀವು ಫಿನಿಷ್ ಮಾಡಿ ನೀವು ತೊಗೋಬೋದು. ಅಂದರೆ ಸ್ಟ್ರಗಲ್ ಅಷ್ಟೇ ಇದೆ. ಒಂದು ದಿನಕ್ಕೆ ಎರಡು ಸಾವಿರ ರೂಪಾಯಿ ಅಂದರೆ ನೀವು ಲೆಕ್ಕ ಹಾಕ್ಕೋಬೋದು. ಅಲ್ಲಿಗೆ ಮೂವತ್ತು ದಿನ ನಾವು ಕೆಲಸ ಮಾಡ್ತೀವಿ ಅಂದರೆ ಅರವತ್ತು ಸಾವಿರ ರೂಪಾಯಿ ಆಗೋಗ್ಬಿಡ್ತಲ್ಲಪ್ಪ ಅಂತ ನೀವು ಲೆಕ್ಕ ಹಾಕ್ಬೋದು. ಆದರೆ ನಮಗೆ ರೆಸ್ಟು ಬೇಕಾಗತ್ತಲ್ವ ಮನುಷ್ಯ ಅಂದಮೇಲೆ, ಎಲ್ಲ ಒಂದೇ ಸಮ ಮಾಡೋಕ್ಕೂ ಆಗಲ್ಲ. ಮತ್ತು ಈ ಆ ಥರದ್ದು ಒಳ್ಳೊಳ್ಳೆ ಅಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಡಿಸೈನ್ಸೇ ಬರಬೇಕಲ್ಲ, ಹಾಗೂ ಆಗುತ್ತೆ. ಆದರೆ ಯೋಚನೆ ಮಾಡಬೇಕಾಗತ್ತೆ. ಅಂದರೆ ಬಂದಾಗ ಯಾವುದೇ ಕಸ್ಟಮರ್ ಬಂದರೂ ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಬಿಡಬೇಡಿ ಅಷ್ಟೇ ನಾನು ಹೇಳೋದು. ಇವಾಗ ನೋಡಿ, ಇದು ಆರಿ ವರ್ಕು ನಾನು ಮಾಡಲ್ಲ, ಇದಾಗಲ್ಲಪ್ಪ, ಈ ಡಿಸೈನ್ ಆಗಲ್ಲ, ಆ ಡಿಸೈನ್ ಆಗಲ್ಲ ಅಂದಿದ್ರೆ ಅವರು ಕೂಡ ಅಯ್ಯೋ ಬಿಡಪ್ಪ ಹಂಗಾದ್ರೆ ನಾವು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡೋ ಕಡೆ ಹೋಗೋಣ, ಇಲ್ಲ ಅಂತಂದರೆ ಆರಿ ವರ್ಕಲ್ಲೇ ಮಾಡಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ರು. ಅವ್ರಿಗೆ ಬೀಡ್ಸಲ್ಲಿ ಮಾಡೋದು ಇಷ್ಟ ಇಲ್ಲ ಅಂತೆ, ಬೇಡ ಬೇಡ ಅಂತ ಹೇಳಿ ಇದರಲ್ಲಿ ಮಾಡಿಸ್ಕೊಂಡಿರೋದು. ಆದರೆ ನಮ್ಮ ಮಿಷಿನ್ ಏನಪ್ಪ ಅಂದರೆ ಕಡಿಮೆ ಬಜೆಟಲ್ಲಿ ಯಾವ ಕಂಪ್ಯೂಟ್ರ್ ಮಿಷಿನ್ಗೂ ಕಡಿಮೆ ಇಲ್ಲ ಅಂತ ನಾನು ಹೇಳೋದಷ್ಟೇ.
ನೋಡಿ ಇಲ್ಲಿ ಪುಟ್ ಪುಟ್ಟದಾಗಿ ಬುಟ್ಟ ಹಾಕ್ಕೊಳ್ಳಿ. ಈ ಬುಟ್ಟ ಹಾಕುವಾಗಲೂ ಅಷ್ಟೇ ತುಂಬ ದೊಡ್ಡದಾಗಿ ಹಾಕಬೇಡಿ, ಚೆನ್ನಾಗಿ ಕಾಣಲ್ಲ. ಮಿನಿಮಮ್ ಏನು ಗೊತ್ತಾ, ಝೀರೋ ಒನ್ ಟೂ ತ್ರೀ ತ್ರೀಗೆ ಲಾಸ್ಟ್ ಮಾಡ್ಕೊಳ್ಳಿ, ಅದಕ್ಕೆ ಮೇಲೆ ಹೋಗಬೇಡಿ. ನೀವು ಎಷ್ಟು ಪುಟ್ಟ ಪುಟ್ಟ ಬುಟ್ಟಗಳನ್ನ ಹಾಕ್ತೀರಾ ಅಷ್ಟು ಚೆನ್ನಾಗಿ ಕಾಣುತ್ತೆ. ನೀವು ಅನ್ಕೋಬೋದು ಇಲ್ಲಿ ಇಷ್ಟು ದೊಡ್ಡ ದೊಡ್ಡ ಲೀಫ್ಗಳು ಕಾಣಿಸ್ತಿದೆ, ಇಷ್ಟು ದೊಡ್ಡ ದೊಡ್ಡದು ಬುಟ್ಟಗಳು ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಆದರೆ ನಾವು ಇಷ್ಟು ದೊಡ್ಡ ದೊಡ್ಡದಾಗಿ ಮಾಡಿರಲ್ಲ, ಯಾಕೆಂದರೆ ನಾವು ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇರ್ತೀವಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ನಾವು ಯಾವ ರೀತಿ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇರ್ತೀವಿ. ಆದರೆ ಇಷ್ಟೊಂದು ದೊಡ್ಡ ದೊಡ್ಡದಾಗಿ ಹಾಕ್ಬಿಟ್ರೆ ಸ್ಲೀವ್ ತುಂಬ ಬರೀ ಒಂದು ಲೀಫೇ ಕೂತ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನೀವು ಮಾಡಬೇಕಾದ್ರೆ ವರ್ಕ್ ಮಾಡಬೇಕಾದ್ರೆ ನಂಗೊಂದು ಕ್ವಶನ್ ಕೇಳಿದರು, ವಾಟ್ಸಪ್ಪಲ್ಲೇ ಕೇಳಿದರು. ಏನಪ್ಪ ಅಂತಂದರೆ, ಮೇಡಮ್ ನೀವು ಮೆಜರ್ಮೆಂಟು ಎಷ್ಟು ಇಟ್ಕೊತೀರಾ, ನೀವು ವರ್ಕ್ ಹಾಕಬೇಕಾದ್ರೆ ಎಷ್ಟು ಇಂಚಿಗೆ ನೀವು ಮೆಜರ್ಮೆಂಟ್ ಹಾಕ್ಕೊಂಡು ಮಾಡ್ತೀರಾ ಅಂತ ಅಂದ್ಬಿಟ್ಟು. ಮಿನಿಮಮ್ ನೋಡಿ ಫ್ರೆಂಡ್ಸ್, ಒಂದು ಸಿಂಪಲಾಗಿ ಒಂದು ಡಿಸೈನ್ ಮಾಡ್ತೀವಿ ಅಂದ್ರೂ ಒಂದೂವರೆ ಇಂಚು ಅಥವಾ ಒಂದು ಕಾಲು ಇಂಚಲ್ಲಿ ಮುಗ್ದೋಗ್ಬಿಡುತ್ತೆ. ಇನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ತೀವಿ ಅಂತಂದರೆ ಎರಡು ಇಂಚ್ ಒಳಗಡೆ. ಯಾವತ್ತೂ ಅಷ್ಟೇ ನಮ್ಮ ಶೋಲ್ಡ್ರನ್ನ ನಾವು ನೋಡ್ಕೋಬೇಕಾಗತ್ತೆ. ಶೋಲ್ಡ್ರ್ ಮಾರ್ಕ್ ಮಾಡ್ಕೊಂಡಾಗ ನಮಗೆ ಸ್ಟಿಚಿಂಗಿಗೂ ಜಾಗ ಬೇಕು ಅದರಲ್ಲಿ. ಆಮೇಲೆ ಮಿಕ್ಕಿದ ಪ್ಲೇಸ್ ಏನಿರುತ್ತೆ ಅದರಲ್ಲಿ ನಾವು ವರ್ಕ್ ಮಾಡಬೇಕಾಗತ್ತೆ. ಸ್ಲೀವೆಲ್ಲ ಫುಲ್ಲು ಸ್ಲೀವ್ಗೆಲ್ಲ ಸೇರ್ಕೊಳ್ಳೋ ಥರ ನಾವು ಹಾರ್ಮೋಲ್ಗೆ ಎಲ್ಲ ಸೇರ್ಕೊಳ್ಳೋ ಥರ ನಾವು ವರ್ಕ್ ಮಾಡಿದ್ರೆ ಅದು ಇನ್ಕಂಪ್ಲೀಟ್ ಅನಿಸ್ಬಿಡುತ್ತೆ, ಒಂಥರ ಡಿಸೈನು ಮರ್ಜಾಗಿಬಿಟ್ಟು ಚೆನ್ನಾಗಿ ಕಾಣ್ತಾ ಇರಲ್ಲ, ಹಾಗಾಗತ್ತೆ. ಅದಕ್ಕೆ ನೀವು ಫಸ್ಟು ಶೋಲ್ಡರ್ ಮೆಜರ್ಮೆಂಟ್ನ ನೋಡ್ಕೊಳ್ಳಿ, ಅದಕ್ಕೆ ತಕ್ಕಂತೆ ನೀವು ಡ್ರಾಯಿಂಗ್ನ ಮಾಡ್ಕೊಳ್ಳಿ, ಆಯಿತಾ. ಅಂದರೆ ಮಿನಿಮಮ್ ಒಂದು ಇವಾಗ ಎರಡೂವರೆ ಇಂಚು ನಾವು ಶೋಲ್ಡ್ರ್ ಇಟ್ಕೊಂಡಿದ್ದೀವಿ ಅಂದರೆ ನಮಗೆ ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಕಾಲು ಇಂಚು ಅಷ್ಟೇ, ಒಂದೂವರೆ ಇಂಚು ಲಾಸ್ಟು, ಅದಕ್ಕೆ ಮೇಲೆ ಮಾಡೋಕ್ಕೋದ್ರೆ ಚೆನ್ನಾಗಿ ಬರೋಲ್ಲ, ಆಯಿತಾ. ಆ ಥರ ಒಂದು ಪ್ಲ್ಯಾನ್ ಮಾಡಿ ನೀವು ಮಾರ್ಕ್ ಮಾಡ್ಕೊಂಡು ಮಾಡಿ, ಚೆನ್ನಾಗಿ ಬರುತ್ತೆ. ಇದು ಪಾಪ ಯಾರೋ ಕೇಳಿದರು ನಂಗೆ, ಅದಕ್ಕೋಸ್ಕರ ಹಾಕಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ಇದೇ ಥರ ಮೆಜರ್ಮೆಂಟ್ ಮಾಡ್ಕೊಳ್ಳಿ ಅಂತ. ಯಾಕೆಂದರೆ ಇಲ್ಲಿ ನಾವು ತೋರಿಸುವಾಗ ದೊಡ್ಡದಾಗಿ ತೋರಿಸಿರ್ತೀವಲ್ವ, ಅವರಿಗೂ ಕನ್ಫ್ಯೂಷನ್ ಇರುತ್ತೆ, ಏನಪ್ಪ ಇಷ್ಟು ದೊಡ್ಡ ದೊಡ್ಡದಾಗಿದೆ, ಅಷ್ಟು ದೊಡ್ಡದು ನಾವು ಮಾಡುವಾಗ ಬರಲ್ವಲ್ಲ, ಇವ್ರು ಇಷ್ಟು ದೊಡ್ಡ ದೊಡ್ಡ ಲೀಫ್ಗಳು ಹಾಕ್ತಿದ್ದಾರೆ, ನಾವು ಮಾಡುವಾಗ ನಮ್ಮ ಮಿಷಿನ್ಗಳಲ್ಲಿ ಇಷ್ಟು ದೊಡ್ಡ ದೊಡ್ಡದಾಗಿ ಬರಲ್ವಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾವು ಸ್ವಲ್ಪ ಝೂಮ್ ಮಾಡಿ ತೋರಿಸಿರ್ತೀವಿ, ನಿಮಗೆ ನೀಟಾಗಿ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ನೀವು ಅದನ್ನು ಚಿಕ್ಕದಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ನಾನು ಕಮೆಂಟ್ ಮೂಲಕ ತಿಳಿಸ್ಕೊಡ್ತೀನಿ. ಏನೇ ಬೇಕಿದ್ರು, ಏನು ಡೌಟ್ಸ್ ಇದ್ರೂ ಎಂಬ್ರಾಯ್ಡ್ರಿ ಬಗ್ಗೆ, ಸ್ಟಿಚಿಂಗ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ನೋಡಿ ಇವಾಗ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಇದು ಡಿಸೈನು, ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀ ಇದು ಒಂಚೂರು ಗ್ಯಾಪ್ ಬಿಟ್ಟಿದ್ದೀನಲ್ವಾ, ಅದೇನಕ್ಕಪ್ಪ ಅಂತಂದರೆ ಇದು ಬೋರ್ಡನ್ನ ತಿರುಗ್ಸೋಕ್ಕಾಗಿಲ್ಲ ಇದು. ಹೌದು, ಮತ್ತು ಬೋರ್ಡ್ ಮೆಜರ್ಮೆಂಟ್ ಬಂದುಬಿಟ್ಟು ಇದು ಬೋರ್ಡು ಹದಿನೆಂಟನೇ ನಂಬರ್ ಬೋರ್ಡು, ಹಾಗಾಗಿ ಇದು ಮಿಷಿನಲ್ಲಿ ಫುಲ್ಲು ಸರ್ಕಲ್ ಬರಲಿಲ್ಲ ನನಗೆ ಹಾಕೋಕ್ಕೆ. ಅದಕ್ಕೋಸ್ಕರ ನೋಡಿ ನಾನಿವಾಗ ಬೋರ್ಡನ್ನ ತೆಗೆದ್ಬಿಟ್ಟು ಆ ಒಂದು ಪ್ಲೇಸ್ ಏನಿದೆ ಅಲ್ಲಿ ಕಾಫಿ ಕಲರ್ ಥ್ರೆಡ್ಡಿಂದ ಇದನ್ನ ಫಿಲ್ ಮಾಡ್ತೀನಿ, ಆವಾಗ ಡಿಸೈನು ಕಂಪ್ಲೀಟ್ ಆಗುತ್ತೆ. ನೀವು ಕೂಡ ಈ ಥರ ಒಂದು ಐಡಿಯಾನ ಉಪಯೋಗಿಸ್ಕೊಂಡು ಮಾಡಿ, ಓಕೆನಾ. ಬೋರ್ಡ್ ತೆಗೆದ್ಬಿಟ್ಟು ಕೂಡ ನಾವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಚಿಕ್ಕ ಚಿಕ್ಕದಾಗಿದ್ದರೆ ಮಾಡ್ಕೋಬೋದು ನೋಡಿ. Okay friends, take care, bye bye, thank you. Next ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.